ಛಲವಾದಿ ನಾರಾಯಣ ಸ್ವಾಮಿ ಸೇರಿದಂತೆ ಎಸ್ ಆರ್ ವಿಶ್ವನಾಥ್ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರುಗಳು ಬಂದು ಡೋಲ್ ಬಾರಿಸಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ವ್ಯಕ್ತಪಡಿಸಿದ್ದಾರೆ. ದೆಹಲಿಯ ಬಿಜೆಪಿ ಗೆಲುವಿಗೆ ಬಿಜೆಪಿ ರಾಜ್ಯದಲ್ಲೂ ಕೂಡ ಸಂಭ್ರಮಾಚರಣೆ ಮಾಡ್ತಾ ಇದೆ. ಆಪ್ನ ಅತಿರಥ ಮಹಾರಥರಿಗೇನೆ ಸೋಲಿನ ಶಾಕ್ ಕೊಟ್ಟಿದ್ದಾನೆ ಮತದಾರ. ಸೋಲಿನ ಸುಳಿಯಲ್ಲಿ ಕೇಜ್ರಿವಾಲ್, ಸ್ವತಃ ಕೇಜ್ರಿವಾಲ್ ಸಿಲುಕಿದ್ದಾರೆ. ಒಂಬತ್ತನೇ ಸುತ್ತಿನಲ್ಲೂ ಕೂಡ ಅರವಿಂದ್ ಕೇಜ್ರಿವಾಲ್ಗೆ ಹಿನ್ನಡೆಯಾಗಿದೆ. ಕೇಜ್ರಿವಾಲ್, ಆತಿಶಿ, ಪ್ರಸಕ್ತ ಮುಖ್ಯಮಂತ್ರಿ ಆತಿಶಿ, ಸತ್ಯೇಂದ್ರ ಜೈನ್ ಮೂವರಿಗೂ ಕೂಡ ಹಿನ್ನಡೆಯಾಗಿದೆ. ದೆಹಲಿಯಲ್ಲೂ ಕೂಡ ಕಮಲ ಅರಳಿದೆ ಅಂತ ಬಿಜೆಪಿ ಟ್ವೀಟ್ ಮಾಡಿದೆ. ದೆಹಲಿಯಲ್ಲಿ ಬಿಜೆಪಿ ಯಾವ ರೀತಿ ಸಂಭ್ರಮಾಚರಣೆ ಮಾಡ್ತಾ ಇದೆ ಅನ್ನೋದರ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ದೆಹಲಿಯ ಬಿಜೆಪಿ ಕಾರ್ಯಕರ್ತರಲ್ಲಿ ರಣೋತ್ಸಾಹ ಮುಗಿಲು ಮುಟ್ಟಿದೆ. ಸಂಭ್ರಮಾಚರಣೆ ಜೋರಾಗಿ ನಡೆದಿದೆ. ಬಹುಶಃ ಇವತ್ತು ಸಂಜೆ ಏಳು ಗಂಟೆಗೆ ಪ್ರಧಾನಿ ಮೋದಿ ಅವರು ಕೂಡ ಬಿಜೆಪಿ ಕೇಂದ್ರ ಕಚೇರಿಗೆ ಆಗಮಿಸ್ತಾರೆ. ಅವರ ಮಾತುಗಳನ್ನ ಕೇಳೋದಕ್ಕೆ ದೇಶಾದ್ಯಂತ ಬಿಜೆಪಿ ಕಾರ್ಯಕರ್ತರು ಕೂಡ ಕಾರ್ಯ ಸಾಕಷ್ಟು ಕುತೂಹಲಗೊಂಡಿದ್ದಾರೆ.
ಸೋತಿದೆ. ಕಾಂಗ್ರೆಸ್ ಅವರು ಅವಲೋಕನ ಮಾಡ್ಕೋಬೇಕು. ಕೇವಲ ನಕಾರಾತ್ಮಕ ಪ್ರಚಾರದಿಂದ ಚುನಾವಣೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಚುನಾವಣೆ ಗೆಲ್ಲಬೇಕು ಅಂದ್ರೆ ಒಂದು ಪಕ್ಷಕ್ಕೆ ನೀತಿ ಇರಬೇಕು. ಕಾಂಗ್ರೆಸ್ ನೀತಿ ಏನು? ನೇತೃತ್ವ ಇರಬೇಕು. ನಿಮ್ಗೆ ಯಾರ ನೇತೃತ್ವ ಇದೆ? ಜನ ಒಪ್ಪುವ ನೇತೃತ್ವ ಇವತ್ತು ಕಾಂಗ್ರೆಸ್ನಲ್ಲಿ ಉಳಿದಿದೆಯಾ? ನಿಯತ್ತು ಯಾರ ಬಗ್ಗೆ ಇದೆ ನಿಮಗೆ ನಿಯತ್ತು? ರಾಷ್ಟ್ರವನ್ನೇ ಅಪಮಾನ ಮಾಡುವಂತ ಕೆಲಸವನ್ನ ವಿದೇಶದಲ್ಲಿ ಹೋಗಿ ಮಾಡ್ತೀರಿ. ಸನಾತನ ಧರ್ಮವನ್ನು ಅಪಮಾನಿಸುವಂತ ಕೆಲಸವನ್ನ ದೇಶದೊಳಗೆ ಇತ್ಕೊಂಡು ಮಾಡ್ತೀರಿ. ನಿಮ್ಗೆ ಯಾರ ಬಗ್ಗೆ ನಿಯತ್ತಿದೆ? ಬಹುಶಃ ಈ ಎಲ್ಲ ಹಿನ್ನೆಲೆಯಲ್ಲಿ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ಬಂದ ದಿನವೇ ಕರೆ ಕೊಟ್ಟರು ಕಾಂಗ್ರೆಸ್ ಅನ್ನು ವಿಸರ್ಜಿಸಿ ಅಂತ ಹೇಳಿ. ಇವತ್ತು ಶೂನ್ಯ ಫಲಿತಾಂಶವನ್ನು ಕೊಡೋದ್ರ ಮೂಲಕ ಜನತೆ ಸಂದೇಶ ಕೊಟ್ಟಿದ್ದಾರೆ, ನಿಮಗೆ ವಿಸರ್ಜನೆ ಮಾಡೋದು ಬಿಟ್ರೆ ಬೇರೆ ಏನೂ ದಾರಿ ಇಲ್ಲ, ಕಾಂಗ್ರೆಸ್ ಅನ್ನು ವಿಸರ್ಜಿಸೋದನ್ನು ಬಿಟ್ರೆ ಯಾವುದೇ ದಾರಿ ಇಲ್ಲ, ನೀವು ವಿಸರ್ಜನೆ ಮಾಡ್ತಾ ಇದ್ರೆ ನಾವೇ ಆ ಕಾರ್ಯವನ್ನು ಮಾಡ್ತೀವಿ ಅನ್ನುವಂತ ಸಂದೇಶವನ್ನ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರ ಸಂವಿಧಾನ ಗೆದ್ದಿದೆ, Rahul Gandhi ಯ ಸಂವಿಧಾನ ಸೋತಿದೆ. ಇಲ್ಲಿ ಗೆದ್ದಿರೋದು ಜನತೆಯ ಸಂವಿಧಾನ, ಇಲ್ಲಿ ಗೆದ್ದಿರೋದು ಅಂಬೇಡ್ಕರ್ ಅವರ ಸಂವಿಧಾನ. ತುರ್ತು ಪರಿಸ್ಥಿತಿ ಅಲ್ಲ, ಸರ್ವಾಧಿಕಾರಿ ಅಲ್ಲ, ಸರ್ವಾಧಿಕಾರ ಸೋತಿದೆ, ಪ್ರಜಾಪ್ರಭುತ್ವ ಗೆದ್ದಿದೆ. ಆ ಪ್ರಜಾಪ್ರಭುತ್ವದ ಗೆಲುವಿಗೆ ಕಾರಣ ಆಗಿರ್ತಕ್ಕಂಥ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕರ್ನಾಟಕ ಬಿಜೆಪಿಯಲ್ಲೂ ಕೂಡ ಸಂಭ್ರಮ ಗರಿಗೆದರಿದೆ. ಸಿಟಿ ರವಿ, ಮುನಿರತ್ನ, R. Ashoka, ವಿಜಯೇಂದ್ರ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರುಗಳು ಬಂದು ಆ ಖುಷಿ ಪಡ್ತಾ ಇದ್ದಾರೆ, ಸಂಭ್ರಮಾಚರಣೆ. ಈ ದೃಶ್ಯಗಳು ಮಂಡ್ಯದ ದೃಶ್ಯಗಳು. ಪೊರಕೆಯನ್ನ ಆ ಗುಡಿಸಿ ಹಾಕುವಂತದ್ದು ಇದು. ಪೊರಕೆ ನೆಲನು ಗುಡಿಸ್ಬೇಕು, ಪೊರಕೆಯನ್ನೇ ಗುಡಿಸಿ ಹಾಕ್ತಾ ಇದ್ದೀವಿ ಅಂತ ಬಿಜೆಪಿ ಕಾರ್ಯಕರ್ತರು ತೋರಿಸ್ತಾ ಇರ್ತಕ್ಕಂಥ ದೃಶ್ಯ ಮಂಡ್ಯದ. ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಬಿಜೆಪಿ ಕಾರ್ಯಕರ್ತರು ಕುಣಿದು ಕುಪ್ಪಳಿಸಿ ಸಂಭ್ರಮಿಸ್ತಾ ಇದ್ದಾರೆ. ಇಪ್ಪತ್ತೇಳು ವರ್ಷಗಳ ನಂತರ, ಎರಡೂವರೆ ದಶಕಗಳ ನಂತರ ಬಿಜೆಪಿ ದೆಹಲಿ ಗದ್ದುಗೆಯ ಅಧಿಕಾರವನ್ನ ಹಿಡಿದಿದೆ. ಬೆಂಗಳೂರಿನ ಮಲ್ಲೇಶ್ವರಂನ ಬಿಜೆಪಿ ಕಚೇರಿ ಎದುರು ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಭರ್ಜರಿ ಸಂಭ್ರಮಾಚರಣೆ. ದೆಹಲಿಯಲ್ಲಿ ಬಿಜೆಪಿ ಅಧಿಕಾರ ಹಿಡಿದಿರೋದು ದೇಶಾದ್ಯಂತ ಬಿಜೆಪಿಗೆ ಮತ್ತೊಂದಷ್ಟು ಆನೆ ಬಲ ಬಂದಂತಾಗಿದೆ. ಇದು ಹೇಗೆ ಅಂದ್ರೆ ದಿಲ್ಲಿ ಜೀತ್ ಗಯಾ ಅಥವಾ ದಿಲ್ ಜೀತ್ ಗಯಾ ಅನ್ನೋ ಅರ್ಥದಲ್ಲಿ ಬಿಜೆಪಿ ಸಂಭ್ರಮಿಸ್ತಾ ಇದೆ. ಬಿಜೆಪಿ ಟ್ವೀಟ್ ಮಾಡಿದೆ ನೋಡಿ, ಅಲ್ಲಿ ಸೇನಾ ಸ್ಮಾರಕ ವಿಜಯ ಪಥದಲ್ಲಿ ಕಮಲ ಅರಳಿದಂತಹ ಒಂದು ದೃಶ್ಯವನ್ನ ಬಹಳ ಸುಂದರವಾಗಿ ಬಿಜೆಪಿ ಟ್ವೀಟ್ ಮಾಡಿದೆ. ದಿಲ್ಲಿ ಮೇ ಆ ರಹಿ ಹೇ ಭಾಜಪಾ ಅಂತ ಬರೆದಿದೆ. ದೆಹಲಿಯಲ್ಲಿ ಬಿಜೆಪಿಯ ವಿಜಯ ಪತಾಕೆಯನ್ನ ಈ ರೀತಿಯಾಗಿ ಬಿಜೆಪಿ ತೋರಿಸ್ಕೊಳ್ತಾ ಇದೆ.
That they support development. For development, they need the leadership of Narendra Modi ji. So people of Delhi have reposed faith in the leader of the, they have reposed the faith under the Prime Minister Narendra Modi ji.
ಅತಿಯಾದ ಭ್ರಷ್ಟಾಚಾರವೇ ಆಪ್ ಸೋಲಿಗೆ ಕಾರಣ. ಶಿಷ್ಯ ಕೇಜ್ರಿವಾಲ್ ವಿರುದ್ಧ ಗುಡುಗಿದ್ದಾರೆ ಅಣ್ಣಾ ಹಜಾರೆ. ಅಣ್ಣಾ ಹಜಾರೆ ಚಳವಳಿಯ ಮುಖಾಂತರವೇ ಕೇಜ್ರಿವಾಲ್ ಬೆಳಕಿಗೆ ಬಂದದ್ದು. ಅಣ್ಣಾ ಹಜಾರೆ ಏನ್ ಹೇಳ್ತಾರೆ, ಕೇಜ್ರಿವಾಲ್ ರಾಜಕೀಯಕ್ಕೆ ಬರೋದೇ ಇಲ್ಲ ಅಂತ ಹೇಳಿ ಕೊನೆಗೂ ರಾಜಕೀಯಕ್ಕೆ ಬಂದು ಬಂದ್ರು ಭ್ರಷ್ಟಾಚಾರವನ್ನು ಮಾಡೋದೇ ಇಲ್ಲ ಅಂತ ಹೇಳಿ ಕೊನೆಗೂ ಶೀಶ್ ಮಹಲ್ ಭ್ರಷ್ಟಾಚಾರದಲ್ಲಿ ಮುಳುಗಿ ಮುಳುಗಿ ಎದ್ದಿದ್ದಾರೆ ಅನ್ನೋ ಆರೋಪ ಹೊತ್ತು ಜೈಲು ಮೆಟ್ಲನ್ನು ಹತ್ತಿ ಬಂದು ಈಗ ಚುನಾವಣೆಯಲ್ಲಿ ಶೋಚನೀಯವಾಗಿ ದಯನೀಯವಾಗಿ ಸೋಲಪ್ಪಿರ್ತಕ್ಕಂಥ ಸಂದರ್ಭದಲ್ಲಿ ಅಣ್ಣಾ ಹಜಾರೆ ಒಂದು ಮಾತನ್ನ ಹೇಳಿದ್ದಾರೆ, ಅತಿಯಾದ ಭ್ರಷ್ಟಾಚಾರವೇ ಆಪ್ ಸೋಲಿಗೆ ಕಾರಣ ಅಂತ. ಯಾವುದರ ವಿರುದ್ಧ ಕೇಜ್ರಿವಾಲ್?
मैं पहले से बताते हैं कि चुनाव लड़ते समय उम्मीदवार का आचार शुद्ध होना, विचार शुद्ध होना, जीवन निष्कलंक होना, जीवन में त्याग होना और अपने अपमान पीने की शक्ति होना, ये गुण अगर उम्मीदवार में है तो मतदारों को विश्वास आता है ये हमारे लिए कुछ कर, करने वाला है। मैं बार बार बताते गया, लेकिन उनके दिमाग में नहीं आया। और आखिर शराब के बारे में उन्होंने एक मुद्दा उठाया कि शराब शराब की दुकान, उसमें शराब।
ದೆಹಲಿ ಸಿಎಂ ಆತಿಶಿಗೆ ಏಳನೇ ಸುತ್ತಿನಲ್ಲೂ ಹಿನ್ನಡೆ. ಬಿಜೆಪಿ ಅಭ್ಯರ್ಥಿ ರಮೇಶ್ ಬಿದೂರಿ ಎರಡ್ ಸಾವಿರದ ಎಂಟುನೂರ ಎಂಬತ್ತೆರಡು ಮತಗಳಿಂದ ಮುಂದಿದ್ದಾರೆ. ಮಾಜಿ ಡಿಸಿಎಂ ಮನೀಶ್ ಸಿಸೋಡಿಯಾಗೂ ಹಿನ್ನಡೆ. ಜಂಗ್ಪುರ ಕ್ಷೇತ್ರದಲ್ಲಿ ಐನೂರು ಮತಗಳ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ ಮನೀಶ್ ಸಿಸೋಡಿಯಾ. ನೋಡಿ, ಅತಿರಥ ಮಹಾರಥರು ಹೆಂಗೆ ಹಿಂದೆ ಬೀಳ್ತಾ ಇದ್ದಾರೆ ಅಂತ ಟ್ರೆಂಡಿಂಗ್ ಬರ್ತಾ ಇದೆ ದೆಹಲಿ ಚುನಾವಣೆಯ ರಿಸಲ್ಟ್ ನಲ್ಲಿ. ಮಾಜಿ ಡಿಸಿಎಂ ಮನೀಶ್ ಸಿಸೋಡಿಯಾ, ಶಿಕ್ಷಣ ತಜ್ಞ ಅಂತ ಹೆಸರು ಮಾಡಿದಂತಹ ಮನೀಶ್ ಸಿಸೋಡಿಯಾ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ ಜಂಗ್ಪುರದಲ್ಲಿ. ಹಾಗೇನೆ ಅತೀಶಿ, ಪ್ರಸಕ್ತ ದೆಹಲಿ ಸಿಎಂ ಅತೀಶಿ ಏಳನೇ ಸುತ್ತಿನಲ್ಲೂ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಅಲ್ಲಿಗೆ ಆಪ್ ಪಕ್ಷದೊಂದಿಗೇನೆ ದೆಹಲಿಯ ಮತದಾರ ಮುನಿಸಿಕೊಂಡು ಬಿಟ್ಟಿದ್ದಾನಾ ಅನ್ನೋ.